ಎಸ್, ನೀವು ಅನ್ಕೋಬೋದು ಈ ಸ್ಟೋರಿನ ನೋಡಿದಾಗ, ಹೌದಪ್ಪ ವಿಧವೆ, ಸೊ ಇನ್ನೊಂದು ಮದುವೆ ಆಗೋದ್ರಲ್ಲಿ ಏನು ತಪ್ಪಿದೆ, ಇನ್ನೊಂದು ಮದುವೆ ಆದ ಅವನು ಪಾಪ ಏನೋ ರಕ್ಷಣೆ ಕೊಡ್ಬೋದು, ಒಂದು ಜೀವನ ಕೊಡ್ಬೋದು ಅಂತ ನೀವು ಅನ್ಕೊಬೋದು. This is not a story. ಈಗ ನಾನು ಹೇಳ್ತೀನಿ ನೋಡಿ, ರಿಯಲ್ ಸ್ಟೋರಿ. ಈ ಪೊಲೀಸಪ್ಪನ ರಿಯಲ್ ಮುಖವಾಡವನ್ನ ನಾವೀಗ ಬಿಚ್ಚಿಡ್ತಾ ಇದ್ದೀವಿ. ಕಾಪಾಡಿ ಅಂತ ಬಂದೆ, ನಾನು ಮೊದಲನೇ ಹೇಳಿದೆ, ತಾಳಿ ಕಟ್ಟಿದ್ರು ಪೊಲೀಸಪ್ಪ, ಮದುವೆ ಆದ್ಮೇಲೆ ಗೊತ್ತಾಗಿದ್ದು ಪೊಲೀಸಪ್ಪನ ಅಸಲಿ ಸ್ಟೋರಿ. ಅದು ಏನ್ ಹೇಳಿ, ಈ ಮನೋಜ್ ಅವರ ಫ್ಯಾಮಿಲಿ ಬಂದ್ರಲ್ವಾ, ಇವರು ಪೊಲೀಸ್ ಕ್ವಾರ್ಟರ್ಸ್ ಅಲ್ಲಿ ಸಂಸಾರ ಶುರು ಮಾಡಿದ್ರು. ಆ ಸಂಸಾರ ಶುರು ಮಾಡಿದಾಗ ಗೊತ್ತಾಯ್ತಲ್ವಾ ಈ ಮನೋಜ್ ಅವರ ಫ್ಯಾಮಿಲಿಗೆ, ಅವರ ಅಕ್ಕ ಆಗಿರ್ಬೋದು, ಬಾವ ಆಗಿರ್ಬೋದು, ತಂಗಿ ಆಗಿರ್ಬೋದು, ಫ್ರೆಂಡ್ಸ್, ಇವರೆಲ್ಲರಿಗೂ ಗೊತ್ತಾಯ್ತಲ್ವಾ ಈ ಸ್ಟೋರಿ, ಓ ಮನೋಜು ಹೀಗೆ ಮದುವೆ ಆಗಿದ್ದಾರೆ ಅಂತ. ಇವಾಗಿನ ನೋಡಿ ರಿಯಲ್ ಸ್ಟೋರಿ, ಇವನ ಮುಖವಾಡ, ಈ ಮಹಾನುಭಾವನ ಮುಖವಾಡ ಬಿಚ್ಚೋಗಿದೆ ಇವಾಗ. ಸೊ ಇವರೆಲ್ಲ ಬಂದ ಮೇಲೆ, ಇವರೆಲ್ಲ ಬಂದು ಹೋದ್ಮೇಲೆ ಬದಲಾಯ್ತು ಕಾನ್ಸ್ಟೇಬಲ್ ಮನೋಜ್ ಅಸಲಿ ಸ್ಟೋರಿ. ಫ್ಯಾಮಿಲಿ ಬಂದು ಹೋದ ಮೇಲೆ ಕಿರುಕುಳವನ್ನ ಕೊಡ್ತಾನೆ ಈ ಮನೋಜ್. ಡೌರಿ ತಂದ್ಕೊಡು, ಇಲ್ಲ ಅಂದ್ರೆ ಡೈವರ್ಸ್ ಕೊಡ್ತೀನಿ ಅಂತ ಹಿಂಸೆ ಮಾಡ್ತಾನೆ. ನೀನು ಎರಡು ಮಕ್ಳು ತಾಯಿ ಅಂತ ಗಲಾಟೆ ಮಾಡ್ತಿದ್ರಂತೆ ಕುಟುಂಬಸ್ಥರು. ಅಂದ್ರೆ ಮದುವೆ ಆಗೋಕ್ಕಿಂತ ಮುಂಚೆ ಇವನು ಯಾರಿಗೂ ಹೇಳಲಿಲ್ಲ, ಇವನಿಗೆ ಗೊತ್ತಿದ್ರು ಮದುವೆ ಆಗ್ತೀನಿ ಅಂತ ಒಪ್ಸಿ ನಂಬಿಸಿ ಮದುವೆ ಆಗಿ ಸಂಸಾರ ಶುರು ಮಾಡಿ ಪೊಲೀಸ್ ಕ್ವಾರ್ಟರ್ಸ್ ಅಲ್ಲಿ ಆಮೇಲೆ ಹಿಂಸೆಯನ್ನ ಕೊಡ್ತಾನೆ. ಏನು ಡೌರಿಗೆ ತಂದ್ಕೊಡು, ಇಲ್ಲ ಅಂತ ಹೇಳಿದ್ರೆ ನಿಂಗೆ ಡಿವೋರ್ಸ್ ಕೊಡ್ತೀನಿ. ಇತ್ತೀಚೆಗೆ ಸಂಸಾರ ಮಾಡಿದ್ದೆ ಅಂದ್ರೆ ಸಂಸಾರ ಮಾಡ್ತಾ ಮಾಡ್ತಾನೆ ಇವನು ಮೊಬೈಲಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಆಗ್ತಾನೆ. ಇದೇ ಪೊಲೀಸ್ ಪೇದೆ ಮನೋಜು. ಅನುಮಾನ ಬಂದು ಮನೋಜ್ ಮೊಬೈಲ್ನ ಚೆಕ್ ಮಾಡ್ತಾಳೆ ಪತ್ನಿ. ಅವಾಗ ನೋಡಿ ಮೊಬೈಲ್ನಲ್ಲಿ ಬಯಲಾಗುತ್ತೆ ಕಾನ್ಸ್ಟೇಬಲ್ ಮನೋಜ್ನ ರಹಸ್ಯ. ನಾನು ಅವಾಗ ಒತ್ತಿ ಒತ್ತಿ ಹೇಳ್ತಿದ್ದೆ ಗೊತ್ತಾ, ಇದು ಸೆಕೆಂಡ್ ಪ್ರಜ್ವಲ್ ರೇವಣ್ಣ ಅವರ ಕತೆ ಅಂತ. ಇದೇ ತರನೇ ಬೇರೆ ಮಹಿಳೆಯರ ಜೊತೆಗಿದ್ದಂತಹ ವಿಡಿಯೋ ಫೋಟೋಗಳು, ಅಂದ್ರೆ ಇದೇ ಪೊಲೀಸ್ ಪೇದೆ ಮನೋಜು ಬೇರೆ ಮಹಿಳೆಯವರ ಜೊತೆಗಿದ್ದಂತಹ ವಿಡಿಯೋ ಫೋಟೋಸ್ಗಳು ಎಲ್ಲವೂ ಪತ್ತೆ ಆಗುತ್ತೆ. ಅದನ್ನ ಕೇಳಿದ್ದಕ್ಕೆ ಮತ್ತೆ ಪತ್ನಿ ಮೇಲೆ ಕೈ ಮಾಡ್ತಾನೆ, ಹಲ್ಲೆ ಮಾಡ್ತಾನೆ, ಆಕೆಯ ಕೈಯನ್ನ ಮುರಿತಾನೆ ಇದೇ ಪೊಲೀಸ್ ಪೇದೆ ಮನೋಜು. ಪತಿ ಮನೋಜ್ ವಿರುದ್ಧ ಹೈಗ್ರೌಂಡ್ ಠಾಣೆಯಲ್ಲಿ ಈಕೆ FIR ಕೊಡ್ತಾಳೆ. FIR ಕೊಟ್ಟರು ಓಕೆ, ಇವ್ರು ಏನ್ ಮಾಡಿದ್ರು ಹೇಳಿ? ಇವ್ರು ಪೊಲೀಸ್ ಪೇದೆ, ಅದೇ ಬೇರೆ ಆರ್ಡಿನರಿ ಆಗಿದ್ರೆ ಒದ್ ಒಳಗ್ ಹಾಕ್ತಿದ್ರು. ಆದ್ರೆ ಇವ್ರು ಹಂಗ್ ಮಾಡಿಲ್ಲ, ಪೊಲೀಸ್ ಪೇದೆ, ಪೊಲೀಸ್ ಅಲ್ವಾ, ಸೊ ಇವ್ರಿಗೇನೋ ಎರಡು ಕೊಂಬಿದೆ ಅನ್ನೋ ಲೆವೆಲ್ ಅಲ್ಲಿ ಮೇಂಟೈನ್ ಮಾಡ್ತಿರ್ತಾರೆ. ಸೊ ಇವ್ರು 4 ದಿನ ಆಯ್ತು FIR ಆಗಿ, ಆದ್ರೂ ಕೂಡ ಇವ್ರನ್ನ ಒಳಗ್ ಹಾಕಿಲ್ಲ. ಯಾಕೆ ಹಾಕಿಲ್ಲ? ಆಕೆ ಹೆಣ್ಣು ತಾನೆ, ಆಕೆ ರಕ್ಷಣೆಗೆ ಬಂದಿದ್ದಾಳ್ ತಾನೆ, ಗಂಡ ಕೈ ಮುರಿದಿದ್ದಾನೆ, ಗಂಡ ಮೋಸ ಮಾಡಿದ್ದಾನೆ, ಬೇರೆ ಮಹಿಳೆ ಜೊತೆ ಇದ್ದಾನೆ, ಆ ಫೋಟೋ ವಿಡಿಯೋಗಳು ಸಿಕ್ಕಿದೆ, ಅದನ್ನ ತನಿಖೆ ಮಾಡಿಲ್ಲ. ಇವನ್ನ ಒದ್ದು ಒಳಗಾಕಿ ಇನ್ವೆಸ್ಟಿಗೇಷನ್ ಮಾಡ್ಬೇಕಿತ್ತು, ಅದನ್ನ ಮಾಡಿಲ್ಲ ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ಅವರು. FIR ಆಗಿದೆ, ಏನು ಮಾಡಿಲ್ಲ, ಆ ಹೆಣ್ಣನ್ನ ಮಾತಾಡ್ಸಕ್ಕೆ ಹೋಗಿಲ್ಲ. ಏನಿದು? ಸೊ